ಸರ್ಕಾರಿ ನೌಕರರಿಗೆ ಸಿಹಿ ಸುದ್ದಿ. ಲಕ್ಷಾಂತರ ಸರ್ಕಾರಿ ನೌಕರರ ಮತ್ತು ಪಿಂಚಣಿದಾರರ ದಶಕದ ಕಾಯುವಿಕೆಗೆ ಕೊನೆಗೂ ತೆರೆ ಬೀಳುವ ಸಮಯ ಬಂದಿದೆ. ಕೇಂದ್ರ ಸರ್ಕಾರವು ಎಂಟನೇ ವೇತನ ಆಯೋಗದ ರಚನೆಗೆ ಅಧಿಕೃತ ಚಾಲನೆ ನೀಡಿದ್ದು, ಇದು ಕೇವಲ ಸಂಬಳದ ಹೆಚ್ಚಳ ಮಾತ್ರವಲ್ಲದೆ ನೌಕರರ ಜೀವನ ಮಟ್ಟವನ್ನೇ ಬದಲಿಸುವ ಮುನ್ಸೂಚನೆಯನ್ನು ನೀಡಿದೆ. ಸರ್ಕಾರವು ನಿವೃತ್ತ ನ್ಯಾಯಮೂರ್ತಿ ರಂಜನಾ ಪ್ರಕಾಶ್ ದೇಸಾಯಿ ಅವರ ನೇತೃತ್ವದಲ್ಲಿ ಆಯೋಗವನ್ನು ರಚಿಸಿದೆ. ಈ ಆಯೋಗಕ್ಕೆ ವರದಿ ಸಲ್ಲಿಸಲು ಹದಿನೆಂಟು ತಿಂಗಳುಗಳ ಕಾಲಾವಕಾಶ ನೀಡಲಾಗಿದೆ. ಅಂದರೆ ಎರಡ್ ಸಾವಿರದ ಇಪ್ಪತ್ತಾರರ ಕೊನೆಯಲ್ಲಿ ಅಥವಾ ಎರಡ್ ಸಾವಿರದ ಇಪ್ಪತ್ತೇಳರ ಆರಂಭದಲ್ಲಿ ವರದಿ ಪೂರ್ಣಗೊಳ್ಳಲಿದೆ. ಆದರೆ ಇದರ ಪ್ರಯೋಜನ ಮಾತ್ರ ಜನವರಿ ಒಂದರಿಂದಲೇ ಪೂರ್ವಾನ್ವಯವಾಗಲಿದೆ. ಈ ಫಿಟ್ಮೆಂಟ್ ಹೆಚ್ಚಳದಿಂದ ಮೂಲ ವೇತನ ಗಣನೀಯ ಏರಿಕೆ ಕಾಣುತ್ತದೆ. ಪ್ರಸ್ತುತ ಕನಿಷ್ಠ ಮೂಲ ವೇತನ ಹದಿನೆಂಟು ಸಾವಿರ ಇದೆ. ಒಂದು ವೇಳೆ ಸರ್ಕಾರ ಎರಡು ಪಾಯಿಂಟ್ ಹದಿನೈದು ಫಿಟ್ಮೆಂಟ್ ಫ್ಯಾಕ್ಟರ್ ಜಾರಿಗೆ ತಂದರೆ ಕನಿಷ್ಠ ಮೂಲ ವೇತನ ನೇರವಾಗಿ ಮೂವತ್ತೆಂಟು ಸಾವಿರದ ಏಳ್ನೂರು ದಾಟಲಿದೆ. ಇದರಿಂದ ಈ ಬದಲಾವಣೆಯಿಂದ ಕೆಳ ಹಂತದ ಅಂದರೆ ಗ್ರೂಪ್ ಸಿ ಮತ್ತು ಡಿ ನೌಕರರಿಗೂ ಕೂಡ ಹೆಚ್ಚಿನ ಆರ್ಥಿಕ ಭದ್ರತೆ ಸಿಗಲಿದೆ. ಮೂಲ ವೇತನ ಹೆಚ್ಚಾದ ತಕ್ಷಣ ಅದರ ನೇರ ಪರಿಣಾಮ ಇತರ ಭತ್ಯೆಗಳ ಮೇಲೂ ಬೀಳುತ್ತದೆ. ಮೂಲ ವೇತನ ಹೆಚ್ಚಾದಂತೆ ಅದರ ಮೇಲೆ ಲೆಕ್ಕ ಹಾಕಲಾಗುವ ಡಿಎ ಅಂದರೆ ತುಟ್ಟಿ ಭತ್ಯೆ ಕೂಡ ದೊಡ್ಡ ಮೊತ್ತವಾಗಲಿದೆ. ಇನ್ನು ಮನೆ ಬಾಡಿಗೆ ಭತ್ಯೆ ನಗರಗಳ ವರ್ಗೀಕರಣಕ್ಕೆ ಅಂದರೆ ಎಕ್ಸ್ ವೈ ಜೆಡ್ ನಗರಗಳು ಅನುಗುಣವಾಗಿ ಎಚ್ ಆರ್ ಎ ನಲ್ಲಿ ಶೇಕಡ ಹತ್ತರಿಂದ ಶೇಕಡ ಇಪ್ಪತ್ತೈದರಷ್ಟು ಏರಿಕೆಯಾಗುವ ಸಾಧ್ಯತೆ ಇದೆ. ಇನ್ನು ಗ್ರಾಚ್ಯುಟಿ ಮಿತಿಯಲ್ಲೂ ಕೂಡ ಹೆಚ್ಚಳ. ಈಗಾಗಲೇ ಸರ್ಕಾರವು ಗ್ರಾಚ್ಯುಟಿ ಮಿತಿಯನ್ನು ರೂಪಾಯಿ ಇಪ್ಪತ್ತು ಲಕ್ಷದಿಂದ ಇಪ್ಪತ್ತೈದು ಲಕ್ಷಕ್ಕೆ ಹೆಚ್ಚಿಸಿದ್ದು, ಹೊಸ ಆಯೋಗದಲ್ಲಿ ಇದು ಇನ್ನಷ್ಟು ಏರಿಕೆಯಾಗುವ ಸಾಧ್ಯತೆ ಇದೆ. ಈ ಹೆಚ್ಚಳ ಹಾಲಿ ನೌಕರರಿಗಷ್ಟೇ ಅಲ್ಲದೆ ಮಾಜಿ ನೌಕರರೆಂದರೆ ಪಿಂಚಣಿದಾರರಿಗೂ ಕೂಡ ಏರಿಕೆಯಾಗುತ್ತದೆ. ದೇಶದ ಸುಮಾರು ಅರವತ್ತೊಂಬತ್ತು ಲಕ್ಷಕ್ಕೂ ಹೆಚ್ಚು ಪಿಂಚಣಿದಾರರಿಗೆ ಇದು ದೊಡ್ಡ ವರದಾನ. ಎಂಟನೇ ವೇತನ ಆಯೋಗ ಜಾರಿಯಾದಾಗ ಹಳೆಯ ನೌಕರರ ಪಿಂಚಣಿಯು ಕೂಡ ಹೊಸ ವೇತನ ಶ್ರೇಣಿಗೆ ಅನುಗುಣವಾಗಿ ಪರಿಷ್ಕರಣೆಯಾಗುತ್ತದೆ. ಇದರಿಂದ ನಿವೃತ್ತ ನೌಕರರ ಮಾಸಿಕ ಪಿಂಚಣಿಯಲ್ಲಿ ಕನಿಷ್ಠ ಹತ್ತು ಸಾವಿರದಿಂದ ಇಪ್ಪತ್ತು ಸಾವಿರದವರೆಗೆ ಏರಿಕೆಯಾಗಬಹುದು. ಆಯೋಗವು ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ವರದಿ ಜಾರಿಗೆ ತಂದರೂ ಹಣವನ್ನು ಎರಡ್ ಸಾವಿರದ ಇಪ್ಪತ್ತಾರರಿಂದಲೇ ನೀಡಬೇಕಿರುವುದರಿಂದ ನೌಕರರಿಗೆ ಸುಮಾರು ಹದಿನೆಂಟರಿಂದ ಇಪ್ಪತ್ನಾಲ್ಕು ತಿಂಗಳ ಬಾಕಿ ಹಣ ಒಟ್ಟಿಗೆ ಸಿಗಲಿದೆ. ಇದು ಲಕ್ಷಾಂತರ ರೂಪಾಯಿಗಳ ದೊಡ್ಡ ಮೊತ್ತವಾಗಲಿದ್ದು, ನೌಕರರಿದನ್ನು ಸಾಲ ತೀರಿಸಲು ಅಥವಾ ಆಸ್ತಿ ಖರೀದಿಸಲು ಅಥವಾ ಇನ್ನು ಯಾವುದಾದರೂ ಒಳ್ಳೆ ಕೆಲಸಕ್ಕೆ ಬಳಸಿಕೊಳ್ಳಲು ಸುವರ್ಣ ಅವಕಾಶ ಪಡೆಯಲಿದ್ದಾರೆ. ಈಗಾಗಲೇ ಎಂಟನೇ ವೇತನ ಆಯೋಗಕ್ಕೆ ಅಧಿಕೃತ ಚಾಲನೆ ನೀಡಲಾಗಿದ್ದು, ಈಗ ಹೊಸ ಹೊಸ ಮಾಹಿತಿಗಳು ಸರ್ಕಾರದಿಂದ ಹೊರಬೀಳಲಿದೆ. ಸರ್ಕಾರದ ಇತರದ ಇನ್ನಷ್ಟು ಮಾಹಿತಿಗಳಿಗಾಗಿ, ಎಂಟನೇ ವೇತನ ಆಯೋಗಕ್ಕೆ ಸಂಬಂಧಪಟ್ಟಂತ ಹೊಸ ಹೊಸ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಕೂಡ ಬೆಂಬಲಿಸಿ. ನಮಸ್ಕಾರ.